ಏರ್ ಡಿಸ್ಟೆನ್ಸ್ ಒಂದು ಮೂರ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಈಗ ಕ್ಯಾಪ್ಟನ್ ಇದ್ದಾನೆ. ಅವನ್ ಅವನ್ ಜೊತೆಗೆ ಒಂದ್ ಸ್ವಲ್ಪ ಯಾರು ಕೊಡಗಿನ ಕಡೆಯಿಂದ ಬಂದ ಒಂದ್ ಸ್ವಲ್ಪ ಆನೆಗಳು ಒಂದೆರಡು ಇರ್ಬೋದು, ಇಲ್ಲ
ಸೊ ಇವತ್ತು ಫೈನಲ್ ಆಗಿ ಸರ್, ಈಗ ಭೀಮ ಈಗ ಅಲ್ಲೇ ಇದಾನೆ, ಈಗ ಜಗ್ಬೂರ್ನಹಳ್ಳಿ ಫಾರೆಸ್ಟ್ ಅಲ್ಲಿ ಇದಾನೆ ಈಗ.
ಜಗ್ಬೋರ್ನಹಳ್ಳಿ ಫಾರೆಸ್ಟ್ ಅಲ್ಲಿ ಇದ್ದಾನೆ. ಆದ್ರೆ ಭೀಮನ್ ಎಲ್ಲಿ ಹೋಗ್ತಾನೆ ಅಂತ ಹೇಳಕ್ಕಾಗಲ್ಲ. ನಾಳೆ ಬಂದು ಬಿಕ್ಕೋಡು ಮಧ್ಯ ರೋಡಲ್ಲೇ ಪೆರೇಡ್ ಆಗ್ಬೋದು, ನಡ್ಕೊಂಡು ಹೋದ್ರು ಹೋಗ್ಬೋದು, ಏನು ಹೇಳಕ್ಕಾಗಲ್ಲ.
ಹ್ಮ್
ಆದ್ರೆ ಯಾರಿಗೂ ಏನು ತೊಂದರೆ ಆಗಲ್ಲ, ಅದ್ರ ಪಾಡಿಗೆ ಭೀಮ ಇದ್ದಾನೆ.
ನೋಡಿ, ಒಟ್ಟು ಅಂತ ಹೇಳಿದ್ರೆ ಬಾರಿ ಅದನ್ನೇ ಇಡೀ ಇದ್ರಲ್ಲಿ ಸಂಚಲನ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ ಕರ್ನಾಟಕದಲ್ಲೇನೆ ಭೀಮ.
ಹೌದು, ಭೀಮಂದು ಇದು ಇವತ್ತಲ್ಲ, ವರ್ಷ ವರ್ಷನೂ ಇದೆ. ಆದ್ರೆ ಏನು ಇವರು ಕಾಫಿ ತೋಟಗಳು ನಾನು ಮೊದ್ಲು ಹೇಳಿದ್ನಲ್ಲ, ಈ ಆನೆಗಳ ವಾಸಸ್ಥಾನ, ಆನೆಗಳ ಕಾರಿಡಾರ್ ಎಲ್ಲ ನಾಶ ಆಗಿ ಕಾಫಿ ತೋಟ ಮಾಡಿದ ಮೇಲೆ ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಅವ್ರವ್ರ ಬೌಂಡ್ರಿಗಳಿಗೆ ಫೆನ್ಸಿಂಗ್ ಮಾಡ್ಕೊಂಡು ಅದಕ್ಕೆ ಸೋಲಾರ್ ಇದನ್ನ ಕರೆಂಟ್ ಕೊಡ್ತಾ ಇದ್ದಾರೆ. ಆನೆಗಳು ಹಾಗಾಗಿ ಕಾಫಿ ತೋಟದೊಳಗೆ ಹೋಗಕ್ಕೆ ಹೆದರ್ತಾ ಇದಾವೆ, ಹಾಗಾಗಿ ಟಾರ್ ರೋಡಲ್ಲಿ ಬರ್ತಾ ಇದಾವೆ. ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಆ ಭಾಗದಲ್ಲೆಲ್ಲ ಅಲ್ಲಿ ಕಾಫಿ ಎಸ್ಟೇಟ್ ಇವರಿಗೆ ಹೇಳ್ಬೇಕು ಓನರ್ಗಳಿಗೆಲ್ಲ, ನೀವು ಇದನ್ನ ಮಾಡಬಾರ್ದು, ಇಲ್ಲ ನೀವು ಗೇಟ್ ತೆಗ್ದಿಡಿ ಆನೆಗಳಿಗೆ ಹೋಗೋಕೆ ಅಂತ. ಅಲ್ಲಿ ಆನೆಗಳಿಗೆ ಅದ್ರೊಳಗೆ ಹೋಗಕ್ಕೆ ಹೆದರ್ತಾ ಇದಾವೆ. ಮರಿಗಳನ್ನ ಕರ್ಕೊ ಹೋದ್ರೆ ಕರೆಂಟ್ ಹೊಡಿತದೆ. ಮೊದ್ಲೇ ಆನೆಗಳ ಹೃದಯ ಬಾರಿ, ನಾನು ಎಲ್ಲ ಓದಿದ ಪ್ರಕಾರ ಮೂವತ್ತು ವೋಲ್ಟ್ ಕರೆಂಟ್ ಸಾಕಂತೆ ಆನೆಗಳು ಸಾಯಕ್ಕೆ. ಹಾಗಾಗಿ ಆನೆಗಳು ಕರೆಂಟ್ ಹೊಡಿಸ್ಕೊಂಡೆ ಇಷ್ಟೆಲ್ಲ ಏನು ಕಾಫಿ ತೋಟದಲ್ಲಿ ಇಷ್ಟೆಲ್ಲ ಜನನ ಆನೆಗಳು ಸಾಯ್ಸಕ್ಕೆ ಕಾರಣನೇ ಅಲ್ಲೆಲ್ಲೋ ಕರೆಂಟ್ ಹೊಡ್ಸ್ಕೊಂಡು ಬಂದು ಗಾಬರಿ ಉದ್ರೇಕದಿಂದ ಬಂದಿರ್ತವೆ, ಎದುರು ಸಿಕ್ಕದನ್ನು ಬಡ್ದು ಎಸ್ತು ತುಣಿದು ಹೋಗ್ತವೆ. ಇದಕ್ಕೆಲ್ಲ ಕಾರಣ ಐಬೆಕ್ಸ್ ಏನು ಸೋಲಾರ್ ಕರೆಂಟ್ ಉಂಟಲ್ಲ ಅದು.
ಸೋಲಾರ್.
ಅದ್ರ ದಸೆಯಿಂದಲೇ ಆನೆಗಳು ಕಾಡ ಕಾಫಿ ತೋಟದೊಳಗೆ ನಡೆಯೋದೇ ಇಲ್ಲ. ರೋಡಲ್ಲಿ ಹೋಗೋದು ಯಾಕೆ ಅಂದ್ರೆ ಇವ್ರು ಏನ್ ತಿಳ್ಕೊಬಿಟ್ಟಾರೆ, ರೋಡಲ್ಲಿ ಹೋಗೋಕ್ ಶುರು ಮಾಡಿರೋ ಆನೆ ಹಾಗೆ ಹೀಗೆ ಅಂತ. ಅದಕ್ಕೆ ಮೂಲ ಕಾರಣನೇ ಈ ಕರೆಂಟ್ ಇದು, ಸೋಲಾರ್ ಇದು. ಅದನ್ನ ಮೊದ್ಲು ಆ ನಿಲ್ಸ್ಬೇಕು, ಇಲ್ಲ ಆನೆಗಳಿರೋ ಏರಿಯಾದಲ್ಲಿ ಸೋಲಾರ್ ಇದನ್ನ ಬ್ಯಾನ್ ಮಾಡ್ಬೇಕು. ಅದ್ ಮಾಡ್ಲಿಲ್ಲ ಅಂದ್ರೆ ಅಮಾಯಕ ಜೀವಗಳು ಸತ್ತೋಗ್ತವೆ. ಸೋಲಾರ್ ಮಾಡಿ ಅದಕ್ಕೆ ಬೇಲಿ ಮಾಡಿ ಇಟ್ಟರು ಒಂದು ಒಂದ ಎರಡ ಮಾಡಿ ಮನೆ ಒಳಗೆ ಎ ಸಿ ರೂಮಲ್ಲಿ ಕೂತಿರ್ತಾರೆ. ಆದ್ರೆ ಈ ಪಾಪದ ಕೂಲಿಕಾರರು ಅಮಾಯಕರೇ ಆನೆಗಳಿಗೆ ಸಿಕ್ಕಿ ಸಾಯ್ತಾ ಇರೋದು. ಯಾರು ಸತ್ತೋಗ್ತಾ ಇರೋದು ಎಲ್ಲ ಪಾಪದ ಅಮಾಯಕರು. ರೋಡಲ್ಲಿ ಹೋಗ್ತಾ ಇರ್ತಾರೆ, ಆನೆಗಳಿಗೆ ಕಾಡೊಳಗೆ ಹೋಗ ಅಲ್ಲ ಎಸ್ಟೇಟ್ ಒಳಗೆ ಹೋಗಕ್ಕೆ ಹೆದರಿಕೆ, ಅವು ರೋಡಲ್ಲಿ ನಡ್ಕೊ ಬರ್ತಾ ಇದಾವೆ.
ಭೀಮನ್ ಮುಂದೆ ಇನ್ನೂ ಮೂರು ತಿಂಗಳು ಪರೇಡ್ ಇರುತ್ತೆ.
ಇರುತ್ತೆ. ಈಗ ಒಂದ್ ಕೆಲವೇ ದಿವಸ ಅವನ ಅವನ ಜಾಗಕ್ಕೆ ಹೋಗ್ಬಿಡ್ತಾನೆ, ಅವನಿಗೆ ಇಲ್ಲೆಲ್ಲ ಹಿಡ್ಸಲ್ಲ. ಇನ್ನು ನೋಡಿ ನವೆಂಬರ್ ಡಿಸೆಂಬರ್ ವರೆಗೂ ಇದ್ರೂ ಇರ್ಬೋದು. ಹಿಂದೆ ಏನು ನೋಡಿ ಚಿಕ್ಕಮಗಳೂರಿಂದ ಅವನ್ ಕೆಲಸ ಮುಗಿಸಿ ಅವನು ಸೀದಾ ಒಬ್ಬನೇ ಬಂದ್ ಬರ್ತಾನೆ ಅಂತ ನಾನು ಹೇಳಿದ್ದೆ. ಅದಾಗಿ ಒಂದೇ ವಾರಕ್ಕೆ ಅವ್ರನ್ನೆಲ್ಲ ಬಿಟ್ಟು ಓಡ್ ಬಂದ. ಈಗ ಇವ್ರನ್ನೆಲ್ಲ ಬಿಟ್ಟು ಆ ಏನ್ ಈಮನ ಮೂಲ ಸ್ಥಾನ ಆ ಬೋಸಮ್ಮನಹಳ್ಳಿ ಇರ್ಬೋದು, ಪಾರ್ವತಮ್ಮನ ಬೆಟ್ಟ ಇರ್ಬೋದು, ಮಗನ್ ತಿನ್ ಮಾರಾಯನ್ ಬೆಟ್ಟ ಇರ್ಬೋದು.
ಹಾ, ಕ್ಯಾಪ್ಟನ್ ಏನಿದಾನ ಆ ಜಾಗ,
ಆ ಕ್ಯಾಪ್ಟನ್ ಈಗಿರೋ ಜಾಗ, ಆದ್ರೆ ಅದು ಕ್ಯಾಪ್ಟನ್ ಜಾಗ ಅಲ್ಲ.
ಕ್ಯಾಪ್ಟನ್ ಇರೋ ಜಾಗ.
ಕ್ಯಾಪ್ಟನ್ ಸಾಮಾನ್ಯಕ್ಕೆ ಇಲ್ಲಿ ಈ ಇವ್ರ ಟೀಮಲ್ಲಿ ಇರೋದು ಜಾಸ್ತಿ, ಈ ಭಾಗದಲ್ಲಿ ಅರಳ್ಳಿ ಆ ಭಾಗದಲ್ಲಿ ಇರೋದು ಜಾಸ್ತಿ. ಇನ್ನು ಸ್ವಲ್ಪ ದಿವಸ ಭೀಮ ವಾಪಸ್ ಬರ್ತಾನೆ ಈ ಕಡೆ, ಅವನ್ ಪಾಡಿಗೆ ಅವನ್ ಇರ್ತಾನೆ. ಆದ್ರೆ ಮದ ಈ ಸತಿ ಸ್ವಲ್ಪ ಭೀಮಿಗೆ ಮಸ್ತಿ ಬಂದಿರೋದು ಲೇಟ್ ಆಗಿ, ಅಂದ್ರೆ ಹಂಗಾಗಿ ಅಲ್ಲ ಬಂದೇ ಎರಡು ತಿಂಗಳ ಒಂದೂವರೆ ತಿಂಗಳಾಗಿದೆ. ಹಾಗಾಗಿ ಈ ಸರಿ ಬಹುಶಃ ಡಿಸೆಂಬರ್ ಜನವರಿವರೆಗೂ ಮದ ಇರ್ಬೋದು.
ಹಾ,
ಆಮೇಲೆ ಆ ಭಾಗದಲ್ಲಿ ಹೆಣ್ಣಾನೆಗಳು ಜಾಸ್ತಿ ಇದೆ. ಈಗ ಮೂರ್ ಭಾಗ ಆಗಿದಾವೆ, ಅದರಲ್ಲಿ ಒಂದ್ ಭಾಗ ಅಲ್ಲಿ ಹೋಗಿದೆ ಚಿಕ್ಕಮಗಳೂರು ಭಾಗಕ್ಕೆ. ಹಾಗಾಗಿ ಈ ಕಡೆ ಅದೇ ಅಲ್ಲಿ ಒಬ್ಬ ರಾಣಿ ಮಾತಾಡ್ಸೋದು, ಇಲ್ಲಿ ಒಬ್ಬ ರಾಣಿ ಮಾತಾಡ್ಸೋದು, ಅದೇ ಆಗ್ತಾ ಉಂಟು ಭೀಮ್ಗೆ.
ಭೀಮನ ಆಟ ಒಟ್ಟು ನಡೀತಾ ಇರುತ್ತಂತೀರ.
ನಡೀತಿದೆ ಭೀಮ ಈಗ ಸುಮಾರು ಒಂದು ಪ್ರತಿ ವರ್ಷದಕ್ಕಿಂತ ಈ ಸಾರಿ ಭೀಮ ಒಂದು ಆರೂವರೆಯಿಂದ ಏಳು ಟನ್ನೇ ಇರ್ಬೋದು ತೂಕ. ಭೀಮ ಈಗ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ.
ಮತ್ತೆ ಬೀಟಮ್ಮ, ಭುವನೇಶ್ವರಿ ಮತ್ತೆ ಎಲ್ಲ ಅಲ್ಲೇ ಇದಾರ ಸರ್, ಓಲ್ಡ್ ಬೆಲ್ಟ್ ಎಲ್ಲ.
ಆ ಊರು ಆ ಅವ್ರ ಈಗ ಬೀಟಮ್ ಟು ಅದು ಓಲ್ಡ್ ಬೆಲ್ಟ್ ಮತ್ತೆ ಬೀಟಮ ಒನ್ ಮತ್ತೆ ಭುವನೇಶ್ವರಿ ಮತ್ತೆ ಅದು ಅಲ್ದಲೆ ಸುಮಾರು ಒಂದು ಏಳು ಎಂಟು ಹತ್ತು ಹೆಣ್ಣಾನೆಗಳಿದಾವೆ. ಅವುಗಳೆಲ್ಲ ಇಲ್ಲಿ ಜಗ್ಬೋರ್ನಹಳ್ಳಿಯಲ್ಲೇ ಇರೋದು. ಸುಮಾರು ಇಪ್ಪತ್ತು ಇಪ್ಪತ್ತಾರು ಆನೆಗಳು ಜಗ್ಬೋರ್ನಹಳ್ಳಿಯಲ್ಲಿ ಇದೆ. ಹೌದು, ಜಗ್ಬೋರ್ನಹಳ್ಳಿ ಈಗ ಸದ್ಯಕ್ಕೆ ನಾನು ಈಗ ಏನ್ ಹೇಳ್ದೆ, ಏನ್ ಮಲೆಮಹದೇಶ್ವರ ಬೆಟ್ಟಕ್ಕೆ ನಾನು ಮೊನ್ನೆ ಹೋದ್ ಹೋದಾಗ ಅಲ್ಲಿಂದ ನಾನು ಶಿವಮೊಗ್ಗದವರೆಗೂ ಒಂದು ಹಾಗೆ ನಾನು ಅಂದ್ರೆ ಈ ಕೊಡಗು ಅಲ್ಲೆಲ್ಲ ಕಡೆನೂ ಒಂದು ಸಮೀಕ್ಷೆ ನಡೆಸಿದ್ರೆ ಜಗಬೋರ್ನಹಳ್ಳಿಯಲ್ಲಿ ಇನ್ನೂರು ಎಕರೆ ಕಾಡು, ಕಾಡಿನ ಜೊತೆಗೆ ಕಾಡಿನೊಳಗೆ ಇರೋ ನೀರು, ಆ ಕಾಡಿನೊಳಗೆ ಹರಿಯೋ ಒಂದು ನದಿ, ಅಲ್ಲಿ ಬ್ಯಾಕ್ ವಾಟರ್, ಮತ್ತೆ ಕಾಡಿನ ಸುತ್ತ ಇರುವ ಒಳ್ಳೆ ಸತ್ವಭರಿತವಾದ ಆಹಾರ, ಅದು ಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಆಮೇಲೆ ಜೊತೆಗೆ ಬಾಳೆ ಆಗಿರ್ಬೋದು. ಈ ತರ ಫುಡ್ ಇರೋದು ಇಡೀ ಕರ್ನಾಟಕದಲ್ಲಿ ಆನೆಗಳಿಗೆ ಯಾವ ಕಾಡಲ್ಲೂ ಸಿಗಲ್ಲ. ಆದ್ರೆ ಇನ್ನು ಒಂದು ಹದಿನೈದು ದಿವಸ, ಒಂದು ಇಪ್ಪತ್ತು ದಿವಸ ಆ ಫುಡ್ ಸಿಗ್ಬೋದಷ್ಟೇ, ಆಮೇಲೆ ಅಲ್ಲಿ ಏನು ಇಲ್ಲ. ಕ್ರಮೇಣ ಅದು ಬಯಲುಸೀಮೆ ಆಗಿರೋದ್ರಿಂದ ಈಗ ಒಂದ್ ಸ್ವಲ್ಪ ಹಸಿರು ಹುಲ್ಲು ಅಲ್ಲಿ ಒಣಗಿ ಹೋಗುತ್ತೆ, ಆಮೇಲೆ ವಾಪಸ್ ನಮ್ಮಲ್ಲಿಗೆ ಬರ್ಬೋದು. ಆದ್ರೆ ಈಗ ಏನಾಗಿದೆ ಅಂದ್ರೆ ಹೈವೇ ಅಗಲ ಮಾಡಿ ಫೋರ್ ವೇ ಆಗಿರೋದ್ರಿಂದ ಆನೆಗಳು ಆನೆಗಳಿಗೆ ಇಲ್ಲಿ ಏನು ಸಕಲೇಶ್ಪುರದ ಅಲ್ಲಿ ಹೊಸೂರು ಹೋಟೆಲ್ ಇದೆ, ಹೊಸೂರು ಎಸ್ಟೇಟ್ ಹೋಟೆಲ್, ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಮಾತ್ರ
ಹ್ಮ್
ಅಷ್ಟು ಕಾರಿಡಾರ್ ಉಳಿದಿರೋದು. ಆನೆಗಳಿಗೆ ಈ ರಸ್ತೆ ದಾಟಕ್ಕೆ ಹೆದರ್ತಾ ಇದಾವೆ. ಭೀಮ ದಾಟ್ತಾನೆ, ಆದ್ರೆ ಮರಿಗಳು, ಚಿಕ್ಕ ಮರಿಗಳು, ಎರಡು ತಿಂಗಳು, ಒಂದ್ ತಿಂಗಳು, ಆರ್ ತಿಂಗಳು ಮರಿಗಳನ್ನ ಈ ತಾಯಿಂದಿರು ದಾಟ್ಸಕ್ ಹೆದರ್ತಾ ಇದಾರೆ. ಬಂದ್ ಬಂದು ವಾಪಸ್ ಹೋಗ್ತಾ ಇದಾರೆ. ಈಗ ಅಲ್ಲಿಂದ ಏನಾರ ಇಲ್ಲಿ ವಾಪಸ್ ಬರ್ಬೋದಾ ಸಕಲೇಶ್ಪುರ ಭಾಗಕ್ಕೆ ಇಲ್ಲ ಆಲೂರ್ ಭಾಗಕ್ಕೆ ಎಲ್ಲಿ ಬರೋದಾದ್ರೂ ಅವರಿಗೆ ರೋಡ್ ದಾಟಕ್ ಕಷ್ಟ ಆಗ್ತಿದೆ. ಅದರಲ್ಲೂ ಈ ಗ್ಯಾಸ್ ಲಾರಿಗಳು, ಟೆನ್ ವೀಲ್ ಲಾರಿಗಳು, ಅದಕ್ಕೆ ಹಾಕಿರೋ ಒಂದು ಇಪ್ಪತ್ತೈದು ಲೈಟ್ಗಳು, ಆ ಲೈಟ್ನೆಲ್ಲ ನೋಡ್ಕೊಂಡು ವಾಪಸ್ ರಸ್ತೆಯಲ್ಲಿ ನಿಂತು ವಾಪಸ್ ಹೋಗ್ತಾ ಇದಾವೆ. ಮುಂದೆ ಏನಾಗ್ತದೆ ನೋಡ್ಬೇಕು. ಅಲ್ಲಿ ಆಹಾರ ಕಡಿಮೆ ಆದ್ರೆ ಮತ್ತೆ ವಾಪಸ್ ಇಲ್ಲಿಗೆ ಬರ್ತಾರ, ಇನ್ನು ಅಲ್ಲೇ ಇರ್ತಾರ ಇಡೀ ಗುಂಪು ನೋಡ್ಬೇಕು.
ಬಟ್ ಇದು ವಿಕ್ರಾಂತ್ ಇವೆಲ್ಲ ಯಾವ್ದು ಇಲ್ವಾ ಸರ್ ಈಗ?
ವಿಕ್ರಾಂತ್ ಅಲ್ಲಿಗೆ ಹೋಗಿದ್ದಾನೆ ಇವ್ರದ್ದು ಇವ್ರ ಜೊತೆ. ಒಂದ ಒಂದು ಟೀಮ್ ಹೋಗಿದೆ ಅಲ್ಲ, ಅಲ್ಲೊಂದು ಇಪ್ಪತ್ತೆರಡು ಆನೆ ಚಿಕ್ಕಮಗಳೂರು ವಲಯಕ್ಕೆ ಹೋಗಿದಾವಲ್ಲ, ಅಲ್ಲಿ ಆ ಗುಂಪಲ್ಲಿ ವಿಕ್ರಾಂತ್ ಇದ್ದಾನೆ. ಆದ ಆ ಗುಂಪಲ್ಲಿ ಒಂದು ಹೆಣ್ಣಾನೆ ಇದೆ, ವಿಕ್ರಾಂತಿಗೆ ಮದ ಬಂದಿದೆ, ಅವ್ರ ಜೊತೆ ಇದ್ದಾನೆ. ನಾನು ಈಗ ಒಂದು ಮೂರ್ನಾಲ್ಕು ದಿವಸ ಬಿಟ್ಟು ಅವ್ರನ್ನ ನೋಡ್ಕೊಂಡು ಹೋಗ್ತೀನಿ.
ಕರಡಿ ಮತ್ತೆ ಇವನು ಸೀಗೆ ಗುಡ್ಡನ್ನಂತೂ ಸುದ್ದಿನೇ ಇಲ್ಲ ಈಗ.
ರೆಡಿ ಹಿಡ್ದು ಹಾಕಿ ಆಯ್ತಲ್ಲ.
ಹಾ, ಸೀಗೆ ಗುಡ್ಡನ್ನು ಸುದ್ದಿ ಇಲ್ಲ.
ಹೌದು, ಈಗ ಏನು ಅಂದ್ರೆ ಈಗ ಒಂದು ಹೊಸದೊಂದು ಆನೆ ಬಂದು ಸೇರ್ಕೊಂಡಿದೆ. ಅದ್ರದ್ದೊಂದು ಲೆಫ್ಟ್ ಕೋರೆ ಸ್ಟ್ರೈಟ್, ರೈಟ್ ಕೋರೆ ಸ್ವಲ್ಪ ವಾರೆ ಇದೆ. ಅದು ಅದು ಹೊಸದಾಗ್ ಬಂದಿರೋ ಆನೆ. ಮತ್ತೆ ಎರಡು ಆನೆಗಳು ಹೊಸದಾಗ್ ಬಂದಿದ್ರಲ್ಲಿ ಒಂದು ಬಾಳ್ಪೇಟೆ ಹತ್ರ ಕರೆಕ್ಟ್ ಹೋಯ್ತು. ಇನ್ನೊಂದು ಅದೇ ಗುಂಪು ಆ ಆನೆ, ಆ ಗುಂಪಲ್ಲಿ ಇದ್ದಿದ್ದು ಒಂದು ಆನೆ ಆ ಚಿಕ್ಕಮಗಳೂರು ಜಿಲ್ಲೆ ಆಲ್ದೂರು ಪುರದ ಹತ್ರ ಕರೆಂಟಿಗೆ ಸಿಕ್ಕಿ ಸತ್ತೋಯ್ತು. ಈಗ ಹೊಸ ಆನೆ ಒಂದು ಆ ಗುಂಪಲ್ಲಿದೆ, ಏನು ವಿಕ್ರಾಂತ್ ಗುಂಪಲ್ಲಿ ಒಂದು ಹೊಸ ಗಂಡಾನೆ ಇದೆ. ನಾನು ಅದನ್ನ ಒಂದೂವರೆ ಹಗಲು ಹೋಗಿ ಒಂದು ಕಾಫಿ ತೋಟದಲ್ಲಿ ಒಂದು ಮರದ ಮರೆ ನಿಂತ್ಕೊಂಡು ಫೋಟೋ ತಕೊಂಡು ಬಂದಿದ್ದೀನಿ. ಅದು ಸಾಲಿಡ್ ಆನೆನೆ.
ಮತ್ತೆ ಯಾವ್ದು ಬೇರೆ ಗಂಡಾನೆ ಇಲ್ಲಲ್ಲ ಸರ್?
ಗಂಡಾನೆಗಳಿದೆ, ಆದ್ರೆ ಅವ್ರು ಯಾರು ಮುಖ ತೋರ್ಸೋದಿಲ್ಲ. ಈಗ ಭೀಮ ಬಂದ್ಮೇಲೆ ಎಲ್ಲ ತಣ್ಣಗಾಗಿದ್ದಾರೆ. ಎಲ್ಲ ಭೀಮನ ಹೊಡೆತಕ್ಕೆ ಅದು ಆ ಮದ ಬಂದಿದ್ದ ಸ್ಮೆಲ್ಲಿಗೆ ಈಗ ಏನಾಗುತ್ತೆ ಅಂದ್ರೆ, ಮದ ಬಂದ ಆನೆಗಳು ಗಾಳಿ ಬೀಸ ದಿಕ್ಕಿಗೆ ಮುಖ ಹಾಕೊಂಡು ಅದ್ರದ ಕಿವಿಗಳನ್ನು ಪಟ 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 ಬಡ್ಕೊಂತ ಇರ್ತವೆ. ಯಾಕೆಂದ್ರೆ ಆ ಮದ ಬಂದ ಸ್ಮೆಲ್ ಇದೆಯಲ್ಲ, ಅದಕ್ಕೆ ನಾವು ಮಲ್ನಾಡಲ್ಲಿ ಸಿಂಡು ಅಂತೀವಿ. ಆ ವಾಸನೆಯನ್ನ ರವಾನೆ ಮಾಡೋದು. ಯಾಕೆಂದ್ರೆ ಅಲ್ಲಿ ಯಾವ್ದಾರ ಒಂದು ಹೆಣ್ಣಾನೆ ಯಾವ್ದಾರ ಹೀಟಿಗೆ ಬಂದಿದ್ರೆ ಈ ಸ್ಮೆಲ್ ನ ರವಾನೆ ಮಾಡಿ ಮಾಡುತ್ತೆ. ಆ ಸ್ಮೆಲ್ಲು ಹೀಟಿಗೆ ಬಂದ ಹೆಣ್ಣಾನೆ ಅದಕ್ ಮಾತ್ರ ಇಷ್ಟ ಆದ್ರೆ ಬೇರೆ ಯಾವ ಆನೆಗಳಿಗೆ ಇಷ್ಟ ಆಗಲ್ಲ. ಅದ್ರಲ್ಲೂ ಗಂಡಾನೆಗಳು ಹೆದರಿ ನಡುಗ್ತವೆ. ಆ ಮದ ಬಂದಿದ್ದು ಸ್ಮೆಲ್ ಏನಾರ ಬಂದ್ರೆ ಕಾಡಾನೆಗಳು ಗಂಡಾನೆಗಳು ದಿಕ್ಕಪಾಲಾಗಿ ಓಡ್ತವೆ. ಹಾಗಾಗಿ ಎಲ್ಲ ದೂರದಲ್ಲಿದ್ದಾರೆ. ಭೀಮನಿಂದ ಒಂದು ಆ ನೂರು ಇನ್ನೂರು ಅಡಿ ದೂರ ಮೇಂಟೈನ್ ಮಾಡ್ಕೊಂಡು ಹೇಗೋ ಇದ್ದಾರೆ.
ಭೀಮನಿಂದ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಸರ್ ಈಗ.
ಆ ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ.